ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮ್ರಿ. ಇವತ್ತ ಏನಪ್ಪಾ ಅಂತಂದ್ರೆ ಟೈಟಲ್ ನೋಡಿ ಗೊತ್ತಾಗಿರ್ತಾರೆ ನಿಮ್ಮೆಲ್ಲರಿಗೂ ಏನ್ ಮಾಡಕತ್ತೀನಿ ಇವತ್ತ ರೆಸಿಪಿ ಅಂತ ಹೇಳಿ. ಪದರ್ ಚಪಾತಿ ಮತ್ತ ಅದ್ರ ಸಂಗಟ ಎಳ್ಳು ಹಚ್ಚಿ ಮಾಡಿರುವಂತ heerekayi ennegayi, ಅದು ಬಿ ಎಣ್ಣೆ ಕಡಿಮೆ ಎಣ್ಣೆ ಒಳಗ, ಜಾಸ್ತಿ ಎಣ್ಣೆ ಹಾಕ್ಲಾರ್ದ heerekayi ennegayi ಯಾವ ರೀತಿ ಮಾಡೋದಂತ ಇವತ್ತಿನ ವಿಡಿಯೋದೊಳಗ ತೋರಿಸ್ಕೊಡ್ತೀನಿ ರೀ. ಸಿಂಪಲ್ ಆಗಿ ಈಸಿಯಾಗಿ ಒಂದ ಹೊಸ ವಿಧಾನದೊಳಗ heerekayi ennegayi ಮಾಡೋದನ್ನ ತೋರಿಸ್ತೀನಿ ರೀ. ಈಗ ಮೊದ್ಲ ಚಪಾತಿ ಹಿಟ್ಟು ನಾದಿಡ್ತೀನಿ ರೀ. ಹಿಟ್ಟು ನೆನಿಬೇಕಲ್ರಿ, ಅದಕ್ಕೀಗ ರುಚಿ ತಕ್ಕಷ್ಟ ಉಪ್ಪು ಹಾಕೊಂಡಿನ್ರಿ. ಉಪ್ಪು ಹಾಕೊಂಡ ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ಚಪಾತಿ ಹಿಟ್ಟಂತೂ ಯಾವ ರೀತಿ ಅಂತ ಗೊತ್ತೇ ಇರ್ತಲ್ರಿ. ಆ ರೀತಿ ಈಗ ಚಪಾತಿ ಹಿಟ್ಟನ್ನ ನಾದ್ ಇಟ್ಕೊಂಡ್ಬಿಡ್ತೀನಿ ರೀ. ನಾದಿಟ್ಟ ಹೀರಿಕಾಯಿ ಎಣ್ಣೆಗಾಯಿ ಮಾಡ್ಕೊಳಕ ರೆಡಿ ಮಾಡ್ಕೊತೀನಿ. ಈ ಕಡೆ ಒಲಿ ಉರಿ ಹಚ್ಚಿನಿ, ಹಂಚಿಟ್ಟಿನಿ ಒಲಿ ಮ್ಯಾಗ. ಆ ಹಂಚ ಬಿಸಿ ಆಗೋಷ್ಟ್ರೊಳಗ ಹಿಟ್ಟು ನಾದ್ಕೊಳ್ಳೋದಾದ್ರಿ ನಂದ. ಹಂಚಿನೊಳಗ ಏನ್ ಮಾಡೋದಪ್ಪ ಹೀರಿಕಾಯಿ ಎಣ್ಣೆಗಾಯಿ ಅಂತ ನೋಡಮಂತ್ರಿ ಹೇಳ್ತೀನಿ. ಅಂದ್ರೆ ಎಲ್ಲ ಮಸಾಲೆಗಳು ರೆಡಿ ಮಾಡ್ಕೋಬೇಕಲ್ರಿ ಹೀರಿಕಾಯಿ ಎಣ್ಣೆಗಾಯಿ ಮಾಡಕ. ಅದಕ್ಕೆ ಹಂಚ್ ಬಿಸಿ ಇಟ್ಟಿನ್ರಿ. ಈಗ ಸದ್ಯಕ್ಕೆ ನೋಡ್ರಿ, ಇದ ಬುಟ್ಟಿ ಒಂದ ಸಣ್ಣದಾಗ್ಯದ್ರಿ ಹಿಟ್ಟು ನಾದ್ಲಕ. ಕಲ್ಲ ತಂದ್ರ ಪಾಡತಿತ್ತು, ಅದ್ರ ಕಲ್ ತರ್ಲಿಲ್ಲ ನಾನು. ಈಗ ಸ್ವಲ್ಪ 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 ನೀರ್ ಹಾಕೊಂಡಿದ್ದನ ನಾದ್ಕೊಂಡ್ಬಿಡ್ತೀನಿ. ಈಗ ನೋಡ್ರಿ ಚಪಾತಿ ಹಿಟ್ಟ ನಾದುದ ಆಯ್ತು ನೋಡ್ರಿ. ನೋಡ್ರಿ ಮಸ್ತ್ ನಂಗೆ ನಾದಿನ್ರಿ. ಈಗಿದ ನೆನಿಲ್ಲ ಕಿಡಮ್ರಿ ಇಲ್ಲೇ ಸೈಡಿಗೆ ಚಪಾತಿ ಹಿಟ್ಟ. ಈಗ ಎಣ್ಗಾಯಿ ಮಾಡ್ಲಕ್ ಏನ್ ಬೇಕು ರೆಡಿ ಮಾಡ್ಕೊತೀನಿ ಬಡ ಬಡ. ಸಮೂಗ ಸಾಲಿಗೆ ಬೇರೆ ಟಿಫನ್ ಇದೇ ಕಟ್ಬೇಕ್ರಿ, ಲೇಟ್ ಆಗ್ತಾವ. ಟೈಮ್ 8 ಗಂಟೆ ಆಗ್ಯದ್ರಿ ಆಲ್ರೆಡಿ. 1 ಗಂಟೆದಾಗ ಇವೆರಡು ರೆಡಿ ಮಾಡ್ಕೋಬೇಕು.
ಮಕ್ಕೋ
ಈಗ ನೋಡ್ರಿ ಹಂಚಿಗೆ ಶೇಂಗಾ ಬೀಜ ಹುರ್ಲಿಕ್ಕೆ ಹಾಕಿನ್ರಿ.
ಗಾಡಿ ಯಾರ ಗಾಡಿ
ಮತ್ತ ಇಲ್ಲೇ ನೋಡ್ರಿ ಬಿಳಿ ಎಳ್ಳು ತೊಗೊಂಡಿನ್ರಿ. ಬಿಳಿ ಎಳ್ಳ ಎಷ್ಟ್ ಹಾಕೊಳ್ಳೋದಂದ್ರಿ ಒಂದ 2-3ರಿಂದ 3 ಚಮಚ ಆಗುವಷ್ಟು ಹಾಕೊಂಡ್ರ ಸಾಕ್ರಿ. ಈಗ ಕಲ್ಗಲ್ಲ ತೊಳೆದ್ ಬಿಟ್ಟು ತಗೊಂಡಿನ್ರಿ. ಅದಕ್ಕ ನೀರ್ ಒರ್ಸಕತ್ತೀನ್ರಿ.
ಹಾಯ್ ಅಂದೆ, ಹಾಯ್ ಅಂದೆ.
ಹ್ಞೂ ಹಾಯ್ ಬಂಗಾರಿ, ನಮ್ ಸಮೃದ್ಧಿ ಹಾಯ್ ಎಲ್ಲಿಕತ್ತಾಳ ನೋಡ್ರಿ. ನಾ ಇಲ್ಲಿ ಮಾತಾಡೋದ್ ನೋಡಿದ್ರ ಆಕಿ ಕ್ಯಾಮ್ರಾ ಚಾಲೂ ಆಗ್ಯದ ಅಂತೇಳಿ ಹಾಯ್ ಎಲ್ಲಿಕತ್ತಾಳ್ರಿ ಆಕಿ ಅಂದ್ರ.
ಈಗ ಅತ್ತಲ್ಲ ಗಾಡಿ ಬಂದಂತ
ಹಾಯ್ ಹಾಯ್.
ಅದು ಇಟ್ರಾಯ್ತು. ಹಾಯ್ ಅಂತ ಹಾಕಿನಿ.
ಈಗ ಶೇಂಗಾ ಬೀಜ ಹುರ್ಕೊಂಡಿನ್ರಿ, ಇವತ್ತು ಹಾಕೊಂಡ್ಬಿಡ್ತೀನಿ.
ಹಾಯ್ ಚಾಲು ಮಾಡಿದ್ರೆ ಆಯ್ತು.
ಶೇಂಗಾ ಬೀಜ ಇಲ್ಲಿ ಕಲ್ಲಿ ಹಾಕೋತೀನ್ರಿ. ಎಳ್ಳು ಒಂದಿಷ್ಟ ಹಾಕೊಳಮ್ರಿ ನೋಡ್ರಿ. ಎಳ್ಳು ಚಟಪಟ ಅಂತ ಭಾಳ ಜಲ್ದಿ ಸಿಗ್ತಾವ್ರಿ, ಅಂತ ಬಿಸಿಯಾಗಿರ್ತಲ್ರಿ, ಭಾಳ ಜಲ್ದಿ ಸುಡ್ತಾವ್ರಿ ಎಳ್ಳು ಅಂತ್ರೇನು. ಈಗ ಇವ ಎಳ್ಳ ಹುರ್ಕೊಳ್ಳೋದ ಆಯ್ತ್ರಿ, ತಕೊಂಬಿಡೋದು. ಮತ್ತ ಇದೇ ಹಂಚಿಗೆ ಈಗ ಒಂದ್ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ನೋಡ್ರಿ, ಹಸಿ ಮೆಣಸಿನ್ಕಾಯಿ ತಗೊಂಡಿನಿ. ಒಂದ್ ಸ್ವಲ್ಪ ತೊಳೆದ
ಅಲ್ಲ ಅಣ್ಣ ಬನ್ನಿ.
ಹುರಿಲಕ್ ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ಇದಕ್ಕ ಹುರಿಲಕ್ಕ ಎಣ್ಣೆ ಹಚ್ಬೇಕ್ರಿ. ಈಗ ನೋಡ್ರಿ ಮೆಣಸಿನ್ಕಾಯಿ ಹುರ್ಕೊಳಕ ಒಂದ್ ಸ್ವಲ್ಪ ಎಣ್ಣೆ ಹಾಕೋತೀನಿ.
ಬಸ್ತಿ ತಗೋ ಹೋಗಿ ನಾಳೆ ಬರ್ತದ ಬಸ್ತಿ ಇಲ್ಲ.
ಇದು ಚಮಚ ಕೊಡ್ಬಾರ ಸಮುದ್ರ ಇಲ್ಲಿ ತಂದಿದ್ ನೋಡ ಕೈ ಚಮಚ.
ಈ ಖರ್ಚು ಕೊಡು, ಖರ್ಚು ಹೊರಗ ನಡಿ, ಹೊರಗೆ ಬರ.
ಹೊರಗೆ ಬರ್ತಾರ ಹೋಗಿ.
ನಡಿ
ಕೈ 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 ಹಿಡಿ ಬರ್ತಾರೆ.
ಹೊರಗೆ ಅಣ್ಣ ಬಳಿ ಹೋಗ್ ನಡಿ.
ಎಣ್ಣೆ ಅಂದ್ರೆ ಮೆಣಸಿನ್ಕಾಯಿ ಜಲ್ದಿ ಸುಡ್ತಾವ್ರಿ.
ಬಾ. ನಾವು ಇಲ್ಲ
ಹೊರಗೆ ಹೋಗ್ ನಡಿ. ಅಣ್ಣ ಬಳಿ ಹೋಗ್. ಬಾಯ್ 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 ನಡಿ.
ಈಗ ಬಾ ಬಾ.
ಬಾಯ್ ಬಾಯ್ ಬಾಯ್.
ಆಯಾಗ ಬರ್ಬೇಕು. ನಾ ಹೇಳ್ತೀನಿ ಬಾ.
ಈಗ ಶೇಂಗಾ ಮತ್ತ ಇವ ಬಿಳಿ ಎಳ್ಳು ಹುರಿದಿಟ್ಟಿನಲ್ರಿ, ಇವನ್ನ ಇದಕ್ಕೆ
ನಡೀತಾ ಎಲ್ಲ
ಯಾವಾಗ ಯಾಕೋ
ಹಾಕೊಂಡ್ಬಿಡಮ್ರಿ.
ನಡಿ ಬರ್ರಿ, ಬಾಯ್ ಬಾಯ್.
ನಮ್ಮೂರಿಗೆ ಬಾ.
ಬಿಳಿ ಎಳ್ಳ ಶೇಂಗಾ ಎರಡು ಮಿಕ್ಸ್ ಮಾಡಿನ ರುಬ್ತೀನಿ ಕಲ್ಲಿನ್ಯಾಗ. ಇದಕ್ಕನ ಒಂದ್ ಸ್ವಲ್ಪ ಏನೇನು ಹಾಕೊಳ್ಳೋದಂತಂದ್ರ ಸ್ವಲ್ಪ ಒಂದೆರಡ ಲವಂಗ ಮೆಣಸ, ಒಂದ್ ಸ್ವಲ್ಪ ಸಾಜಿರ್ಗಿ, ಸ್ವಲ್ಪ ಚಕ್ಕಿ, ಒಂದ್ ಇಂಚ ಚಕ್ಕಿ ರೀ. ಇದಿಷ್ಟು ಹಾಕಿ ಈಗ ಕುಟ್ತೀನಿ. ಕಿಚನ್ ಹಾಕೋದಂದ್ರ ಭಾಳ ಜಲ್ದಿ ಆಗ್ತದ್ರಿ. ಆದ್ರೆ ನಾವ ಲೈಟ್ ನಮ್ಮಲ್ಯಾಗ ಟೈಮಿಗೆ ಇರಂಗಿಲ್ಲ. ಸಂಜೆ ಮುಂದೆ ಅಂತ ಇರ್ತಾವ, ಸಂಜೆ ಮುಂದೆ ರೆಸಿಪಿ ಮಾಡ್ಬೇಕಂತ ಅನ್ಕೋತೀನಿ, ಮಾಡೋದಾಗಲಾಗ್ಯದ್ರಿ. ಆದ್ರೆ ನಾನು ಹೊಲ್ದಾಗ ರೆಸಿಪಿ ಮಾಡ್ತೀನಲ್ರಿ, ಅದ್ರ ಸಲುವಾಗಿ ನಂಗೆ ಟೈಮ್ ಕಲಿಯಲ್ರಿ ಸಂಜೆ ಮುಂದೆ. ಈಗ ಮೆಣಸಿನ್ಕಾಯಿ ಅಂತೂ ಸುಟ್ಟು ರೀ, ಇವಂತ್ರ ತಕೊಂಬಿಡಮ್ರಿ.
ಏ ಸಮ್ಮ ಈಗ
ಹುರಿದ ಮೆಣಸಿನ್ಕಾಯಿ ಹಾಕಿ ಮಾಡಿದ್ರ heerekayi ennegayi ಅಂತ ಬಾಯಿ ಚಪ್ಪರ್ಸೋಂಗ ಆಗ್ತದ್ರಿ. ಒಲಿ ಅಂತೂ ಉರಿ ಹತ್ತತ್ರಿ ಭಾಳ. ನಾ ಜಲ್ದಿ ಜಲ್ದಿ ಮಸಾಲೆ ರೆಡಿ ಮಾಡ್ಕೊಂಡು ಪಾಣೆ ಹೊಡಿಬೇಕ್ರಿ. ಆಗ್ಯದ್ರಿ ಹಿಂಡಿ ಅಂತ ಸಣ್ಣ ನುಣ್ಣಗೆ ಕುಟ್ಕೊಂಡಿನ್ರಿ.
ತಮ್ಮ ಹೋಗ್ತಮ್ಮ.
ಈಗ ಇದಕ್ಕ ಹುರಿದಿಟ್ಟಿದ್ದ ಇವು ಹಸಿ ಮೆಣಸಿನ್ಕಾಯಿನ ಹಾಕೊಲತ್ತೀನಿ.
ಚಾಪಿ ತಮ್ಮ. ಇಲ್ಲ ಚಾಪ್ ಚಾಪಿ.
ಹಸಿ ಮೆಣಸಿನ್ಕಾಯಿ ಹಾಕೇನ್ರಿ ಹುರಿದಿವ. ಇದಕ್ಕನ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅರ್ಶಿನ ಪುಡಿ ರೀ,
ತಮ್ಮ ಹಾ ಸ್ವಲ್ಪ ಈ ಕಡೆ ಜೋಕ, ಈ ಕಡೆ ಬಾ, ಈ ಕಡೆ ಬಾ ಜೋಕ, ಈ ಕಡೆ ಬಾ ಮ್ಯಾಲ.
ರುಚಿಗೆ ತಕ್ಕಷ್ಟ ಉಪ್ಪು ರೀ. ಹೀರಿಕಾಯಿಗೆ ಎಷ್ಟು ಬೇಕು ರುಚಿಗೆ ಅಷ್ಟ ಉಪ್ಪ. ಇದಿಷ್ಟು ಹಾಕೊಂಡೇನ್ರಿ. ಈ ಶೇಂಗಾ ಹಿಂಡಿ ಸಂಗಟನ ಇದನ್ನ ಕುಟ್ಬೇಕ್ರಿ. ಈಗ ಸ್ವಲ್ಪ ಗಟ್ಟಿ ಆಯ್ತಂದ್ರ ಒಂದ್ ಸ್ವಲ್ಪ ನೀರ್ ಹಾಕೊಂಡ ಕುಟ್ಬೇಕ್ರಿ.
ಆತ ಆತ ಚಪಾತಿ ಅದು ಹಾಕ್ತೀನಿ ಹಾಕಮ್ಮ.
ಯಾಕಂದ್ರ ಮೆಣಸಿನ್ಕಾಯಿ ಹುರಿತೇವಲ್ರಿ, ಹಂಗಾಗಿ ನೀರಿನ ಅಂಶ ಹೋಗಿರ್ತದ್ರಿ ಮೆಣಸಿನ್ಕಾಯ್ದಂದ್ರ. ಅದಕ್ಕ ಮತ್ತ್ ಹಸಿ ಮೆಣಸಿನ್ಕಾಯಿನ ಜಜ್ಜಿದ್ರಿ ಅಂತಂದ್ರ ನೀರಿನ ಅಂಶ ಇದ್ದಿರ್ತದ, ನೀರ್ ಹಾಕೋ ಅವಶ್ಯಕತೆನೇ ಇರಂಗಿಲ್ಲ.
ಇದು ಜಗ ಆ ಕಡೆ ಜಗ, ಆ ಕಡೆ ಜಗ.
ಈಗ ನುಣ್ಣಗ ಈ ಮೆಣಸಿನ್ಕಾಯಿನೂ ಕುಟ್ಕೋತೀನಿ ಶೇಂಗಾ ಹಿಂಡಿ ಸಂಗಟನೆ.
ಇನ್ನೊಂದು ಜರ ಜಗ್ ಅಣ್ಣ.
ಈಗ ನೋಡ್ರಿ ಹೀರಿಕಾಯಿ ಮಸಾಲೆ ಎಲ್ಲ ರೆಡಿ ಆಗ್ಯದ ನೋಡ್ರಿ. ಮಸ್ತ್ನಾಗ ಕಲ್ಲಿನಾಗ ಕುಟ್ಟೇನ್ರಿ. ಹಿಂಗ ನಾವ ಚಪಾತಿ ಜೊತೆ ಹಿಂಗ ಹಾಕೊಂಡ್ ತಿಂದ್ರ ಹಿಂಡಿ ಅಂತೂ ಭಾರಿ ಮಸ್ತ್ನಾಗ ಆಗ್ತದ ನೋಡ್ರಿ. ಟೇಸ್ಟ್ ಅಂತೂ ಹೇಳಂಗ ಇಲ್ರಿ, ಪಲ್ಯ ಮಾಡೋದ ಬ್ಯಾಡ್ರಿ. ಈ ಚಟ್ನಿ ಒಂದ್ ಸ್ವಲ್ಪ ಚಪಾತಿ ಮೇಲೆ ಹಾಕೊಂಡ್ ತಿಂದ್ರ ಭಾರಿ ಟೇಸ್ಟಿ ಆಗಿರ್ತದ. ಯಾಕಂದ್ರ ಮೆಣಸಿನ್ಕಾಯಿ ಹುರಿದಿವಲ್ರಿ, ಶೇಂಗಾ ಹಿಂಡಿ ಒಳಗ್ ಕುಟ್ಟಿವಿ, ಉಪ್ಪು ಅದೆಲ್ಲ ಹಾಕಿ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದ್ ಸ್ವಲ್ಪ ಮಾಡಿದ್ರ ಚಪಾತಿ ಸಂಗಟ ಏನು ಬ್ಯಾಡೆ ನೋಡ್ರಿ. ಈಗ ಹಿಂಡಿ ಅಂತೂ ರೆಡಿ ಆಗ್ಯದ್ರಿ. ಈಗ ಹೀರಿಕಾಯಿಗಳು ಅವಲ್ರಿ, ಇವ ಹೀರಿಕಾಯಿ ರೆಡಿ ಮಾಡ್ಕೊಳಂಬ್ರಿ. ಇದಕ್ಕೊಂದ್ ಸ್ವಲ್ಪ ತೊಳ್ಕೊಂಡ್ಬಿಡ್ತೀನಿ ರೀ ನಾ ಈಗ ಮೊದ್ಲು.
ಹೊಡಿಬಾರ್ದು ಕೈ ಏ ರೊಕ್ಕ ಒಯ್ತೀನಿ ಸಾಲಿಗೆ ತೊಂಬ ಬರ್ತಾನೆ ಒಯ್ಬೇಕು ರೊಕ್ಕ
ಈಗ ನೋಡ್ರಿ ಹೀರಿಕಾಯಿನ ತೊಳೆದೀನ್ರಿ ನೀರ್ನ್ಯಾಗ. ಈಗ ಇವ ತೊಳೆದಿರೋ ಹೀರಿಕಾಯಿ ಸಿಪ್ಪಿ ಗಿರ್ಕೊಳಂಬ್ರಿ.
ಬರ್ದಿ ಈ ಕಡೆ ಬರ್ತಾನ ಇಬ್ಬರು ಸಾಲಿ ಮತ್ತೆ ಕಡೆ ಮನೆ ಸಾಲಿ
ಈ ರೀತಿ ಒಂದ ಚಾ ಕಪ್ ತಗೋತೇವ್ರಿ ನಾವು. ಚಾ ಕಪ್ಪಿಲಿಂತನ ಗಿರ್ತ ನೋಡ್ರಿ ಇದ್ರ ಸಿಪ್ಪಿ ಎಲ್ಲ.
ಊರಾಗ ಮೊದಲ
ಈಗ ನೋಡ್ರಿ ಹೀರಿಕಾಯಿ ಇದು ಮಾಡೋದಾಗ್ಯದ್ರಿ. ಈಗ ಏನಂತಾರ್ರಿ ಗಿರೋದಾಗ್ಯದ್ರಿ. ಈಗ ಹೀರಿಕಾಯಿ ಕಟ್ ಮಾಡಕತ್ತೀನ್ರಿ.
ಮಗಳ ಕುರ್ಚಿ ಮಗಳ ಬಾರಪ್ಪ ಸಮ ಇಲ್ಲ
ಎಣ್ಗಾಯಿ ಮಾಡಾಕ ಈಗ ಎಣ್ಣೆ ಬದ್ನಿಕಾಯಿ ಯಾವ ರೀತಿ ಕಟ್ ಮಾಡ್ತೀವಲ್ರಿ, ಸೇಮ್ ಅದೇ ರೀತಿ ಕಟ್ ಮಾಡ್ಕೊಳತ್ತೀನ್ರಿ. ಈಗ ನೋಡ್ರಿ ಇಷ್ಟಿಷ್ಟ ಒಂದೊಂದ್ 1 ಇಂಚು 1.5 ಇಂಚು ಅಷ್ಟಿಷ್ಟ ಕಟ್ ಮಾಡ್ಲತ್ತೀನ್ರಿ ಇವು ಹೀರಿಕಾಯಿನೆಲ್ಲ.
ಬಾರೋ. ಏ ಇದು ಜಬ್ರೆ
ನೋಡ್ರಿ ಈ ರೀತಿ.
ಅವು ಜಂಪರ್ ಕಕ್ಕ ಅಲ್ಲೇನು.
ಇವ
ಏ ನಟ್ ಇದು ಕೇಳ್ತೀನಿ.
ಅಪ್ಪು ಇಡು ಅಪ್ಪು ಸಮು ಅವೇನ್ ಮಾಡ್ತಪ್ಪ ತೊಗೊಂಡು?
ನಂದೇ ತೋತೀನಿ.
ನಿಮ್ಮ ಮೊದಲು ರೆಡಿ ಆಗಪ್ಪ, ನನಗೆ ತಡ ಆಗ್ತದೆ ಇವತ್ತು ಅಡಿಗೆ ಮಾಡಕಿನ. ಏ ಸಮು
ನಂಗೆ ಅರ್ಧ ರಂಗಿನ ನಂಗೆ ಅರ್ಧ ರಸ.
ಈಗ ನೋಡ್ರಿ ಕಡಾಯಿದಾಗ ಮಾಡ್ಕತ್ತೀನ್ರಿ ನಾನು. ಯಾಕಂದ್ರ ಎಣ್ಣೆಗಾಯಿ ಮಾಡ್ಲಕ್ಕ ಒಂದ್ ಸ್ವಲ್ಪ ಕಡಾಯಿನೇ ಇರ್ಬೇಕ್ರಿ. ಈಗ ಇದಕ್ಕ ಎಣ್ಣೆ ಹಾಕೊಂಡ್ಬಿಡ್ತೀನ್ರಿ.
ಸುಮ್ಮ ಹೋತ ಮತ್ತೆ ಮಮ್ಮಿ
ನೋಡ್ರಿ ಒಂದೂವರೆ ಚಮಚ ಆಗೋಷ್ಟ ಎಣ್ಣೆ ಹಾಕೊಂಡಿನ್ರಿ ನಾನು, ಜಾಸ್ತಿ ಎಣ್ಣಿನ ಹಾಕೊಂಡಿಲ್ರಿ. ಅಂದ್ರೆ ಈಗ ಪಲ್ಯಕ್ಕೆಲ್ಲ ಎಷ್ಟ್ ಹಾಕೋತೇವಲ್ರಿ ಅಷ್ಟ ಎಣ್ಣೆ ಹಾಕೊಂಡಿ ನೋಡ್ರಿ. ಎಣ್ಗಾಯಿ ಮಾಡಕತ್ತಿರ್ವಿ ಎಕ್ಸ್ಟ್ರಾ ಎಣ್ಣೆ ಯಾವ್ದು ಯೂಸ್ ಮಾಡಿಲ್ಲ. ಇಲ್ಲೇ ಒಂದ್ ಸ್ವಲ್ಪ, ಯಾಕಂದ್ರ ಆ ಕಲ್ಗಲ್ನಾಗ ಮಸಾಲೆ ಜಜ್ಜಿಟ್ಟಿನಲ್ರಿ, ಅದಕ್ಕ ಬೆಳ್ಳುಳ್ಳಿ ಕುಟ್ಟಾಕ ಸಣ್ಣ ಸಣ್ಣದ ಮನ್ ತಗೊಂಬಂದಿದ್ದು ಕಲ್ಗಲ್ ಯೂಸ್ ಮಾಡಕತ್ತೀನ್ರಿ.
ಏ ಹಾಕು ಏಯ್
ಶುಂಠಿ ಬೆಳ್ಳುಳ್ಳಿ ಕುಟ್ಟಕ್ಕೆ ಚಲೋ ಆಗ್ಯದ್ರಿ, ಸ್ವಲ್ಪ ಇರ್ತದಲ್ರಿ ಅದಕ್ಕ. ಈಗ ಎಣ್ಣೆ ಹಾಕೊಂಡಿನಲ್ರಿ. ಈಗ ಇವ ಬೆಳ್ಳುಳ್ಳಿನೂ ಹಾಕೊಂಡಿನಿ. ಈಗ ಇದಕ್ಕ ಬೆಳ್ಳುಳ್ಳಿ ಹಾಕೋತೀನ್ರಿ. ನೋಡ್ರಿ ಬೆಳ್ಳುಳ್ಳಿ ಅಂತೂ ಫ್ರೈ ಅಲ್ಲತ್ತವ್ರಿ. ಸ್ವಲ್ಪ ಗೋಲ್ಡನ್ ಕಲರ್, ಜಾಸ್ತಿ ಗೋಲ್ಡನ್ ಕಲರ್ ಫ್ರೈ ಮಾಡ್ಬಾರ್ದ್ರಿ. ಈಗ ನಾವು ಸಾರಿಗೆಲ್ಲ ಮಾಡ್ತೇವಲ್ರಿ, ಆ ರೀತಿ ಮಾಡಿದ್ರ ವಾಸನೆ ಆಗ್ಬಿಡ್ತದ್ರಿ ಪಲ್ಯ ಅಂತೂ. ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆದ್ರ ಸಾಕ್ರಿ, ಇಷ್ಟ ಆದ್ರ ಸಾಕ್ರಿ. ಈಗ ನಾವು ಕಟ್ ಮಾಡಿದ ಹೀರಿಕಾಯವಲ್ರಿ, ಇವ ಇದಕ್ಕೆ ಹಾಕೊಂಡ್ಬಿಡಮ್ರಿ. ಅಂದ್ರೆ ನಾನು ರೆಸಿಪಿ ಹೀರಿಕಾಯಿ ರೆಸಿಪಿಗ 2-3 ರೆಸಿಪಿ ಹಾಕಿನ್ರಿ. ಅದನ್ನ ಒಳಗ ನಾನು ಎಣ್ಣೆ ಜಾಸ್ತಿ ಯೂಸ್ ಮಾಡಿ ಇವೆಲ್ಲ ಫ್ರೈ ಮಾಡಿ ತಕೊಂಡಿನ್ರಿ ಹೀರಿಕಾಯಿನ.
ಹಂಗೆ ಕಳ್ಸಿ ಯಾಕೆ
ಆದ್ರೆ ಇವತ್ತ ಎಣ್ಣೆ ಯೂಸ್ ಮಾಡ್ಲಾರ್ದ ಮಾಡ್ಲತ್ತೀನ್ರಿ. ಅಂದ್ರೆ ನಾವು ಹಣೆ ಹುಡ್ಲಕ್ ಏನ್ ಎಣ್ಣೆ ಹಾಕಿರ್ತೇವಲ್ರಿ ಅದ ಎಣ್ಣೆ ಒಳಗ ಎಕ್ಸ್ಟ್ರಾ ಎಣ್ಣೆ ಹಾಕೊಂಡಿಲ್ರಿ ನಾ ಹೀರಿಕಾಯಿ ಫ್ರೈ ಮಾಡಕಂತೂ.
ಹಂಗೆ ಕಳ್ಸಿ ಹಂಗೆ ನಾನು ಸಾಲಿ ಸಾಲಿ
ನೋಡ್ರಿ ಬೆಳ್ಳುಳ್ಳಿ ಜೊತೆ ಒಂದ್ ಸ್ವಲ್ಪ ಹೀರಿಕಾಯಿ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ.
ಹೋದ ಅಲ್ಲೇ ಮನ್ಯಾಗ ಹೋಗಿ ನಾಳೆ ಸಾಲಿ.
ಉರಿ ಅಂತೂ ಮಸ್ತ್ ಹತ್ತದ್ರಿ. ಉರಿ ಸ್ವಲ್ಪ ಫಾಸ್ಟ್ ಹಚ್ಚಿನ್ರಿ ನಾನು, ತಮ್ಮನ್ ಸಾಲಿಗೆ ಒಂದ ಲೇಟ್ ಅಲ್ಲತ್ತದ್ರಿ. ಈಗ ನಾ ಚಪಾತಿ ಮಾಡ್ಬೇಕು ಅವ್ನಿಗೆ ಪಲ್ಯ ಮಾಡಿ. ಅವ್ವ ಅಂತ ಅವನಿಗೆ ಬೂಟ್ ಅದ್ ಹಾಕಿ ಎಲ್ಲ ಹಾಕಿ ರೆಡಿ ಮಾಡ್ಲಿಕತ್ತಾಳ್ರಿ.
ಕಡ್ದು ನಿಂದ ಬೀಳ್ತಾರ ಅಲ್ಲ.
ಈಗ ಇದು ಮಸಾಲೆ ಏನದಲ್ರಿ, ಇದಕ್ಕೊಂದ್ ಸ್ವಲ್ಪ ನೀರ್ ಹಾಕಿ ತೆಳ್ಳಗ್ ಮಾಡ್ಕೊತೀನಿ, ಭಾಳ ಗಟ್ಟಿ ಆಗ್ಯದಲ್ರಿ ಅದಕ್ಕೆ.
ಹಂಗೆ ಮ್ಯಾಗಿನ ತಾಯಿ
ಓ ಯಾಕ ಈಗ ನೋಡ್ರಿ, ಈ ರೀತಿ ತೆಳ್ಳಗ್ ಮಾಡ್ಕೊಂಡೇನ್ರಿ ಮಸಾಲೆನ.
ಹಿಂಗೆ ಹಾಕೋ.
ಈಗ ಮತ್ತೊಂದ್ ಸ್ವಲ್ಪ ತಿರುವಂಗ್ರಿ ನೋಡ್ರಿ. ಎಕ್ಸ್ಟ್ರಾ ಎಣ್ಣೆ ಹಾಕೋದು ಬೇಡ, ಹೀರಿಕಾಯಿ ಫ್ರೈ ಮಾಡ್ಕೊಳ್ಳೋದು ಬೇಡ. ಅತಿ ಕಡಿಮೆ ಎಣ್ಣೆ ಒಳಗ ಎಷ್ಟು ಚಂದ ಹುರಿದಾವ್ ನೋಡ್ರಿ ಇವ ಹೀರಿಕಾಯಿ ಅಂತ. ಕಣ್ಣಿದಾವ್ ಹೀರಿಕಾಯಿಗೆ ಆ ರೀತಿ ಹುರಿದಾವ್ರಿ. ಈಗ ಇದು ಮಸಾಲೆ ಏನದಲ್ರಿ, ಇದೆಲ್ಲ ಮಸಾಲೆ ಹಾಕೊಂಬಿಡಮ್ರಿ ಈಗ ಹೀರಿಕಾಯಿ. ನೋಡ್ರಿ, ಈಗ ನಾವು ಫ್ರೈ ಮಾಡ್ಲಕತ್ತೀವಲ್ರಿ ಹೀರಿಕಾಯಿ ಮೇಲೆ ಈ ಮಸಾಲೆ ಹಾಕೊಳಮ್ರಿ.
ಏ ಈ ಕಡೆ ಬರ್ರಿ. ಏ ಈ ಕಡೆ ಬರ್ರಿ. ಅವಾಗ ಮಾಡ್ಕೊತಾನ, ಅವಾಗ ಅಕ್ಕಿ ರೆಡಿ ಮಾಡ. ಅವಾಗ ಇನ್ನೊಂದು ಮಾಡ್ಕೊತಾನ, ಬಸವಂತಾನ ಅವಾಗ ಅಕ್ಕಿ ರೆಡಿ ಮಾಡ.
ಈಗ ಈ ಕಲ್ಗಲ್ ತೊಳೆದ್ ನೀರೆಲ್ಲ ಇದಕ್ಕ ಹಾಕೊಂಡ್ಬಿಡಮ್ರಿ. ನಾ ಇಷ್ಟು ನೀರ್ ಹಾಕೋಬೇಕ್ರಿ ಅದಕ್ಕೆ ಕುದಿಲಕ್ಕ.
ಏ ಇಲ್ಲಿ ಬರ್ರಿ, ಇಲ್ಲಿ ಬಾ. ಇಲ್ಲಿ ಇಲ್ಲಿ ಅದು ಹಿಡಿ. ಸಮೃದ್ಧಿ ಚೂ ಚೂ ಚೂ.
ನೋಡ್ರಿ ಈಗ ತಿರುವಿ ಕುದಿಲಕ್ ಬಿಡಮ್ರಿ. ಇಷ್ಟು ಸಾಕ್ರಿ. ಯಾಕಂದ್ರ ಎಣ್ಗಾಯಿ ಅಂತಂದ್ರ ಸ್ವಲ್ಪ ಗಟ್ಟಿಯಾಗೆ ಇರ್ಬೇಕ್ರಿ, ಜಾಸ್ತಿ ತೆಳ್ಳಗೂ ಇರಬಾರ್ದು, ಜಾಸ್ತಿ ಫುಲ್ ಗಟ್ಟಿಯಾಗೂ ಇರಬಾರ್ದು, ಮೀಡಿಯಮ್ನಾಗ ಇರ್ಬೇಕು. ಕರೆಕ್ಟ್ ಆಗ್ಯದ ಈಗ ನೀರ. ಇದು ಕುದಿಲಿ ಒಂದ್ 10 ನಿಮಿಷ ಟೈಮ್ ತಗೋತದ್ರಿ. ಯಾಕಂದ್ರ ಹೀರಿಕಾಯಿ ಎಳಕವರಿ ಜಲ್ದಿ ಕುದಿತಾವ. ಅದೇ ಬಿರ್ಸಿ ಹೀರಿಕಾಯಿ ಇದ್ರ ಸ್ವಲ್ಪ ಲೇಟ್ ಆಗ್ತೈತ್ರಿ. ಈಗ ಇದೆಲ್ಲ ತೆಗೆದ ಚಪಾತಿ ರೆಡಿ ಮಾಡ್ಕೊತೀನಿ ಪಲ್ಯ ಕುದಿಲಕ್ಕ. ಈಗ ನೋಡ್ರಿ heerekayi ennegayi ಕುದಿಲಿಕತ್ತದ ನೋಡ್ರಿ, ಯಾವ ರೀತಿ ಕುದಿಕತ್ತದ. ಭಾರಿ ಅಂದ್ರ ಭಾರಿ ಮಸ್ತ ಟೇಸ್ಟಿಯಾಗಿ ಬರ್ತದ್ರಿ ಇದು. ಈಗ ಎಣ್ಣೆ ತಗೊಂಡಿನ್ರಿ. ಎಣ್ಣೆ ಸ್ವಲ್ಪ ತಗಡಕ್ ಹಚ್ಚಿ ಬಡ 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 ಸಮೂಮಲ್ ಮಾಡ್ಕೊತೀನಿ. ಟೈಮ್ 9 ಗಂಟೆ ಹಾಲಕ್ ಬಂದ್ರಿ. ಟೈಮ್ ಬಸ್ ಒಂದ್ ದಿವ್ಸ 9:30 ಬರ್ತದ, ಒಂದ್ ದಿವ್ಸ 9 ಗಂಟೆಕನ ಬರ್ತರಿ. ಅದಕ್ಕ ಸ್ವಲ್ಪ ಹೈರಾಣ್ರಿ. ಸಮೂಗ ಎಲ್ಲಿ ಊಟ ರೆಡಿ ಆಗ್ತದ ಇಲ್ಲ ಅಂತ ಭಯ ಆಲತ್ತದ ನನಗೆ. ಒಂದ್ ಸ್ವಲ್ಪ ಒಂದ್ ಎರಡು ತುತ್ತು ಉಣ್ಣಂದ್ರ ನಡೀತದ್ರಿ. ಯಾಕಂದ್ರ ಒಂದ್ ಸ್ವಲ್ಪ ಚಾನ್ಸ್ ತಿಂದಾನ. ಇವತ್ತ ಮುಂಜಾನೆ ಏಳಕ ಸ್ವಲ್ಪ ಲೇಟ್ ಆಗಿ ಸಲಕ ಇಷ್ಟ ಹೈರಾಣ ಹೊಂಟದ್ರಿ. 6 ಗಂಟೆನೇ ಆಗಿಬಿಟ್ಟಿದ್ವಿ ಒಂದು ಟೈಮ್ ಹೇಳೋಷ್ಟೊತ್ತಿಗೆ. ಹಚ್ಚಿ ಒಂದ್ ಸ್ವಲ್ಪ ಎಣ್ಣೆ ಹೊಡೆದ ಚಪಾತಿನ ಹಾಕೊಂಡ್ಬಿಡ್ತೀನಿ. ಹಂಚಂತೂ ಬಿಸಿ ಆಗ್ಯದ, ಹಂಚಿಂದ ಏನು ಕುದೇ ಇಲ್ಲ, ಯಾಕಂದ್ರ ಒಲಿ ಚಲೋ ಉರಿತದ.
ಪಾಪ ಹೊಡಿಬೇಡ ನಂದಿ.
ಫ್ರೆಂಡ್ಸ್, ಈ ತಗಡ ಒಬ್ರು ಅಕ್ಕೋರ ಕೇಳಿದ್ರಿ ಕಮೆಂಟ್ ಮಾಡಿ. ಅಕ್ಕೋರ ಫೋನ್ ನಂಬರ್ ಹಾಕಿದ್ರೆ ನನಗೆ ಕಳ್ಸಕ್ ಈಜಿ ಆಗ್ತದ, ಹಬ್ಬ ಬಂದವ್ರಿ, ಆ ಥರ ತಗಡ ನಮ್ಮ ಕಡೆಗಿಲ್ಲ ಕಳ್ಸ್ರಿ ಅಂತ ಹೇಳಿ. ಆದ್ರ ಫೋನ್ ನಂಬರ್ ಹಾಕಿದ್ರಪ್ಪ ಅಂತಂದ್ರ ನನಗೆ ಈಜಿ ಆಗ್ತದ್ರಿ. ಯಾಕ ನಾನು ಕಮೆಂಟ್ನಾಗ ರಿಪ್ಲೈ ಹಾಕಿನ್ರಿ ನಿಮ್ಮ ನಂಬರ್ ಕಳ್ಸ್ರಿ ಅಂತ ಹೇಳಿ. ಆದ್ರ ನಂಬರ್ ಕಳ್ಸಿಲ್ರಿ. ಆದ್ರ ನೀವು ಅಡ್ರೆಸ್ ಫೋನ್ ನಂಬರ್ ಏನಾರ ಕೊಟ್ರ ನಾನು ಕಳ್ಸಕ್ ಬರ್ತದ್ರಿ. ನಾ ಎಲ್ಲಂತ ಕಳ್ಸ್ಬೇಕ್ರಿ. ಅದ್ರ ಸಲೇಕ ಇವತ್ತೇನಾದ್ರು ಅಕ್ಕೋರ ವಿಡಿಯೋಸ್ ನೋಡಿದ್ರ ಈ ವಿಡಿಯೋ ಮುಖಾಂತರ ಏನಾದ್ರು ಅವರಿಗೆ ಗೊತ್ತಾಗ್ಲಿ, ಫೋನ್ ನಂಬರ್ ಅದು ಏನಾರ ಕೊಟ್ರನ ಕಳ್ಸಕ್ ಬರ್ತದ ಅಂತ ಹೇಳಿ ಹೇಳತ್ತೀನ್ರಿ ನಾ. ಅದಕ್ಕೆ ಯಾಕಂದ್ರೆ ನಾ ತಗಡ ಕಳಸ್ರಿ ಯಾಕ ಅಂತ ಹೇಳತ್ತೀರಿ, ಆದ್ರೆ ಎಲ್ಲಿ ಅಂತ ಕಳಿಸ್ಬೇಕ್ರಿ ನನ್ನ ಅಡ್ರೆಸ್ಸು ಇಲ್ಲ, ಮತ್ತ ನಿಮ್ದ ಫೋನ್ ನಂಬರು ಇಲ್ಲ. ಹಂಗಾಗಿ ನನ್ಗೆ ಹೈರಾಣ ಹೊಂಟವ್ರಿ. ನೀವೇನಾದ್ರೂ ಇವತ್ತು ವಿಡಿಯೋಸ್ ನೋಡಿದ್ರೆ ಫೋನ್ ನಂಬರ್ ಆದ್ರೂ ಮೇಲ್ ಮಾಡ್ರಿ. ಮೇಲ್ ಮಾಡಿದ್ರಂದ್ರೆ ನನಗೆ ಗೊತ್ತಾಗ್ತದ. ಇಲ್ಲಿಕಂತಂದ್ರ ಕಮೆಂಟ್ನಾಗಾದ್ರೂ ಫೋನ್ ನಂಬರ್ನ ಮೆನ್ಷನ್ ಮಾಡಿದ್ರ ಅಂತಂದ್ರ ನಾನು ಆ ನಂಬರ್ಗೆ ಫೋನ್ ಹಚ್ಚಿದ್ರೆ ನೀವು ಅಡ್ರೆಸ್ ಅದು ಸಿಗ್ತದ್ರಿ.
ನಂದಿ ಪಾಪ ಹೆಂಗ್ ಮಾಡ್ತಾನ ನೋಡು.
ಈಗ ಚಪಾತಿ ರೆಡಿ ಐತ್ರಿ. ಚಪಾತಿ ಮಾಡೋದ ಈ ರೀತಿ ತಗಡ ಇದ್ರ ಭಾಳ ಸುಲಭ ರೀ. ಚಪಾತಿ ಮಾಡೋದಾಗಿರ್ಬೋದು, ಹೋಳ್ಗಿ ಮಾಡೋದಾಗಿರ್ಬೋದು.
ಮಮ್ಮಿ ಬಾಪು ಕುಂದಿತ ಪಾಪ.
ಅವ್ನಿಗೆ ಸಮೂಗ ಉಳ್ಳಾಕ ಪಲ್ಯ ಹಾಕೊಟ್ಟ ಈ ಚಪಾತಿ ಕೊಟ್ಟು ಬರ್ತೀನಿ ರೀ. ಊಟ ಮಾಡ್ತೇನೆ ಅವನು.
ಈಗ ನೋಡ್ರಿ ಎಣ್ಣೆ ಚಪಾತಿ ಎಣ್ಣೆ heerekayi palya ರೆಡಿಗೆ ನೋಡ್ರಿ. ಮಸ್ತ್ನಾಗಿ ಸ್ಪೆಷಲ್ ಆಗಿರುವಂಥ ಎಣ್ಣೆ ಚಪಾತಿ ಮಾಡೇನ್ರಿ, ಎಣ್ಗಾಯಿ ಹೀರಿಕಾಯಿ ಮಾಡೇನ್ರಿ. ಅದು ಭೀ ಅತಿ ಕಡಿಮೆ ಎಣ್ಣೆ ಉಪಯೋಗಿಸಿ ಹೀರಿಕಾಯಿ ಎಣ್ಗಾಯಿನ ನೋಡ್ರಿ ಯಾವ ರೀತಿ ಅಂತೇಳಿ ಭಾಳ ಅಂದ್ರೆ ಭಾಳ ಮಸ್ತ್ನಾಗೈತ್ರಿ ಫ್ರೆಂಡ್ಸ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ, ಟೇಸ್ಟ್ ಅಂತೂ ಹೇಳಂಗಿಲ್ಲ ರೀ, ಅಷ್ಟ ಮಸ್ತ್ನಾಗಿ ಬಂದದ. ಯಾರೇ ಮನೆಗೆ ಬಂದಾಗ ಈ ರೀತಿ ಹೀರಿಕಾಯಿ ಎಣ್ಗಾಯಿನ ಮಾಡಿಕೊಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಮನೆಯವ್ರಂತೂ ಭಾಳ ಇಷ್ಟಪಡ್ತಾರೆ ರೀ ಈ ರೀತಿ ಹೀರಿಕಾಯಿ ಎಣ್ಗಾಯಿ ಮಾಡಿದ್ರೆ. ಮತ್ತು ಇವತ್ತು ನಾನು ಮಾಡಿರೋ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನ್ರಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೊಸದಾಗಿ ನೋಡ್ತಾ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್.